ಅಯ್ಯೋ ಅಕ್ಕ ನೇತ್ರಕಯ್ಯ, ನಾನ್ ನೋಡಿ ಅಂತ ಕೆಲಸ ಮಾಡಿದೀನಿ. ನಾನು ತರಕಾರಿಗಳೆಲ್ಲ ತಗೋಬೇಕಂತಾನೆ ನಾನು ಸಂತೆಗೆ ಬಂದಿದ್ದು. ಎಲ್ಲ ತರಕಾರಿಗಳೆಲ್ಲ ತಗೊಂಡು ಕಡೆಗೆ ಕೊತ್ತಂಬರಿ ಸೊಪ್ಪನ್ನು ಟೊಮೊಟೊ ಹಣ್ಣು ತಗೊಂಡೇ ಇಲ್ಲ ಕಣಕ, ಮರ್ತೆ ಬಿಟ್ಟೆ. ಏನಕ್ಕ ಮಾಡೋದು ಇವಾಗ? ಟೊಮೊಟೊ ಹಣ್ಣು ಬೇಕಿತ್ತು ಕಣಪ್ಪ ನನಗೆ. ನಾನು ಆ ಕಡೆ ಬೇರೆ ಹೋಗ್ಬಿಟ್ಟೆ, ಅದು ಇದು ಸಾಮಾನುಗಳೆಲ್ಲ ತಗೊಂಬರೋದಕ್ಕೆ ದಿನಸಿ ಸಾಮಾನೆಲ್ಲ ಮರ್ತೆ ಬಿಟ್ಟೆ ಕಣಕ. ಅರ್ಧ ದಾರಿ ಬೇರೆ ಬಂದ್ಬಿಟ್ಟಿದೀವಿ ಇವಾಗ. ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ಲ. ಏನಕ್ಕ ಮಾಡೋದು ಇವಾಗ? ಕಣೆ ಅಮ್ಮಣಿ ಸರೋಜಮ್ಮ, ಅಲ್ಲ ನಾನು ಟೊಮೊಟೊ ಹಣ್ಣೆಲ್ಲ ತಗೋಬೇಕಾರೆ ನೀನ್ ಏನಮ್ಮ ಮಾಡ್ತಿದ್ದೆ? ನಿನಗೆ ನೆನಪು ಬರ್ಲಿಲ್ವಾ ನಾನು ಟೊಮೊಟೊ ಹಣ್ಣು ತಗೋಬೇಕಂತ? ಬರ್ಬೇಕಾದ್ರೂ ಒಂದ್ 10 ಸಲ ಕೇಳಿದೀನಿ. ಏನಾದ್ರು ಮರ್ತಿದ್ರೆ ಇನ್ನೇನಾರು ತಗೊಳದಿದ್ರೆ ತಗೊಳಮ್ಮ, ಮರಿಬೇಡ ಮತ್ತೆ. ಪಾಪ ಅಪರೂಪಕ್ಕೆ ಬಂದಿದ್ಯಾ ಸಂತೆ ಮಾಡೋದಕ್ಕೆ. ಅಂದ್ರೆ ಗೌರಜ್ಜಿಗೂ ಶಂಕರಜ್ಜ ಅಂದ್ರೆ ಅವಾಗ ಅವಾಗ ಬರ್ತಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಸಂತೆಲಿ ಏನೇನ್ ತಗೋಬೇಕು ಸಾಮಾನುಗಳೆಲ್ಲ, ಮರಿಯಲ್ಲ ಅವರು. ನೀನಂದ್ರೆ ಅಪರೂಪಕ್ಕೆ ಬಂದಿದ್ಯಲ್ಲ ಮರ್ತೋಗಿರ್ತೀಯ ಅಂತ ನಾನು ಅದಕ್ಕೆ ನಿನ್ಗೆ ನೆನ್ಪ್ ಮಾಡಿ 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 ಏನಾರ ಮರ್ತೋಗಿದ್ರೆ ನೆನಪು ಮಾಡ್ಕೊಂಡು ತಗೊಳಮ್ಮ ಅಂತ ಒಂದ್ 10 ಸಲ ಹೇಳಿದ್ರು ನೀನ್ ನೋಡಿ ಇವಾಗ. ಏನ್ ಮಾಡೋದು ಇವಾಗ? ಸರಿ ಕಣ, ಆಯ್ತು ಬಾ. ಅರ್ಧ ದಾರಿ ಬಂದ್ಬಿಟ್ಟಿದೀವಿ, ಇನ್ನೇನು ಕತ್ಲಾಗ್ತಾ ಬಂದ್ಬಿಡುತ್ತೆ, ಬೇಡ ಕಣ ಬಾರಮ್ಮ. ನಾನೊಂದ್ 2 ಕೆಜಿ ತಗೊಂಡಿದೀನಿ, 1 ಕೆಜಿ ಕೊಡ್ತೀನಿ ಕಣ ಬಾ. ನಾಳೆ ನಾಳ್ದ್ರಲ್ಲಿ ಯಾರಾದ್ರೂ ಹಳ್ಳಿ ಕಡೆ ಮಾರ್ಕೊಂಡು ವ್ಯಾಪಾರ ಮಾಡ್ಕೊಂಡ್ ಬರ್ತಾರಲ್ಲ, ಅವ್ರು ತಗೋಬೇಕಾದ್ರೆ ತಗೊಂಡ್ಬೇಕಾದ್ರೆ ನನಗೆ ಕೊಡುವಂತೆ ಬಾಯಿ ಬಾಗ್ ಸದ್ಯಕ್ಕೆ. ನಾನು ಒಂದ್ ವಾರ ಆಗಂಗೆ ತಗೊಂಡಿದ್ದೆ ಒಂದ್ 2 ಕೆಜಿನ, ಅದ್ರಲ್ಲೇ 1 ಕೆಜಿ ಕೊಡ್ತೀನಿ ಬಾ, ಇರ್ಲಿ. ಅಲ್ಲ ಕಣಕಯ್ಯೋ, ಹೋಗಿ ಅತ್ಲಾಗಿ ತಿರ್ಗಾ ಹೋಗಿ ತಗೊಂಬಂದಿದ್ರೆ ಆಗ್ತಿತ್ತು. ಪಾಪ ನೀನು ಒಂದ್ ವಾರಕ್ಕಾಗಂಗ್ ಕರೆಕ್ಟಾಗಿ ತಗೊಂಡಿದ್ಯಾ ಟೊಮೊಟೊ ಹಣ್ಣು ಕೊತ್ತಂಬರಿ ಸೊಪ್ಪವೆಲ್ಲ. ಇವಾಗ ನಿಂತಾವ್ ಇಸ್ಕೊಂಡ್ಬಿಟ್ರೆ ಪಾಪ ನಿಮ್ಗೂನು ಸುಮ್ಕೆ ಅಡ್ಗೆ ಅವೆಲ್ಲ ಮಾಡೋದಕ್ಕೆ ತಿಂಡಿ ಎಲ್ಲ ಮಾಡ್ತಿರ್ತೀರಾ. ಬೇಡ ಕಣ ಬಾರಕ, ಹೋಗಿ ಇನ್ನೊಂದ್ಸಲಿ ತಗೊಂಬಂದ್ಬಿಡೋಣ ಅತ್ಲಾಗಿ. ಅಯ್ಯ ಅಯ್ಯ ಅಯ್ಯ, ಸುಮ್ನೆ ಬಾರಮ್ಮ, ನೀನ್ ತಲೆ ತಿನ್ಬೇಡ ನೀನು. ಅಲ್ಲೇ ನಡ್ಕೊಂಬಂದು ಅಲ್ಲಿಂದ ನಡ್ಕೊಂಬಂದು ನಡ್ಕೊಂಬರೋಷ್ಟೊತ್ತಿಗೆ ಸಂತೆ ಎಲ್ಲ ಮಾಡಿ ಸುಸ್ತಾಗಂಗ ಆಗ್ತೈತೆ. ನಾನೇನ್ ಒಂದೇ ದಿವಸ 2 ಕೆಜಿನು ಟೊಮೊಟೊ ಹಣ್ಣೇನ್ ತಿನ್ನಾಕಲ್ಲ, ಬಾ ಇರ್ಲಿ. ಒಂದ್ ವಾರಕ್ಕಿಂತ ಜಾಸ್ತಿನೇ ಇರುತ್ತೆ ಇನ್ನು. ಏನಂದ್ರೆ ಆಗಾಗಲ ತಗೊಳಕ್ಕಾಗಲ್ಲ ಅಂತ ತಗೊಂಡಿದ್ದು ಅಷ್ಟೇಯ. ನಾಳೆ ನಾಡ್ದ್ರಲ್ಲಿ ಬೇಕಾದ್ರೆ ಬರ್ತಾರಲ್ಲ ಟೊಮೊಟೊ ಹಣ್ಣವರು, ತಗೊಂಡ್ಬಿಟ್ಟು ನಾನು 1 ಕೆಜಿ ಕೊಡುವಂತೆ ಬೇಕಾದ್ರೆ ಬಾ ಇವಾಗ. ತಿರ್ಗಾ ಆಗಾಗ್ಲ ಯಾರು ಹೋಗ್ತಾರ ಬಾರಮಣಿ ಸರೋಜಮ್ಮ. ಹ್ಞೂ ಸರಿ ಕಣ, ಆಯ್ತು ನಡಿಯಕ್ಕ. ಇನ್ನೇನ್ ಮಾಡೋಣ? ನಮ್ಮ ಹುಡ್ಗಂಗೆ ಪುರಿ ಖಾರ ಬೋಂಡ ಅವೆಲ್ಲ ತಗೋಬೇಕಿತ್ತು. ನಾನು ನೀವು ತರಕಾರಿ ತಗೋಬೇಕಾದ್ರೆ ನಾನು ಅತ್ಲಾಗ ಹೋಗ್ಬಿಟ್ಟೆ ಕಣಕ. ದಿನಸಿ ಸಾಮಾನು ಬೇರೆ ಖಾಲಿ ಆಗಿದ್ವು. ಆ ಟೀ ಸೊಪ್ಪಾಗ್ಲಿ ಸಕ್ಕರೆ ಆಗ್ಲಿ ಬೋಂಡು ದಿಟ್ಟ ಅವೆಲ್ಲ ಖಾಲಿ ಆಗಿದ್ದು, ಅವು ಒಂದಿಟ್ಟು ಮನೆಗೆ ತಗೋಬೇಕಿತ್ತು. ಅವೆಲ್ಲ ತಗೊಂಡು ಆ ಕಡೆಯಿಂದ ಬರೋಷ್ಟ್ರಲ್ಲಿ ನಾನು ತರಕಾರಿಗಳ ಮರ್ತ್ಬಿಟ್ಟೆ. ತರಕಾರಿ ಅಂದ್ರೆ ಎಲ್ಲ ತಗೊಂಡಿದ್ದೀನಿ, ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಇವೆಲ್ಲ ಬೇಕಿತ್ತು, ಇವೆಲ್ಲ ತಗೊಂಡೆ ನಾನು. ಸೊಪ್ಪುನು ತಗೊಂಡೆ. ನೋಡಿದ್ರೆ ಟೊಮೊಟೊ ಹಣ್ಣು ಕೊತ್ತಂಬರಿ ಸೊಪ್ಪೆ ಮರ್ತೋಗ್ಬಿಟ್ಟಿದೀನಿ ಕಣಕ. ಇರ್ಲಿ ನಡ್ರಿ, ಇನ್ನೇನು ಮಾಡಕ್ಕಾಗುತ್ತೆ, ನೀವು ಕೊಡ್ತೀನಂತ ಹೇಳಿದಿರಲ್ಲ ಇನ್ನೇನು. ಆಮೇಕಿಂದಾನೇ ಬೇಕಾದ್ರೆ ನಾಳೆ ನಾಡ್ದ್ರಲ್ಲಿ ಯಾರು ವ್ಯಾಪಾರ ಮಾಡ್ಕೊಂಡ್ ಬರ್ತಾರೆ ಹಳ್ಳಿ ಕಡೆನು, ಅವ್ರ ಹತ್ರನೇ ತಗೊಂಡ್ ಕೊಡ್ತೀನಿ ಕಣ್ ಹೇಳ್ರಿ, ಇನ್ನೇನ್ ಮಾಡೋಣ.
ನೇತ್ರಕಯ್ಯ, ನೀನ್ ಏನಾರ ಅನ್ಕೊಳಕ, ನಮ್ಮ ಅತ್ತೆ ಇಲ್ಲ ಅಂದ್ರೆ ನನ್ಗಂತೂ ಕೈ ಕಾಲೇ ಓಡಲ್ಲ ಕಣಕ. ಸುಮ್ಕಿರತ್ಲಾಗಿ. ನನ್ಗೊಂಥರ ದಿಗ್ಲಾಗಂಗ ಆಗ್ತಿರುತ್ತೆ. ಅತ್ತೆ ಇದ್ದಿದ್ರೆ ಎಲ್ಲ ನೆನ್ಪ್ ಮಾಡ್ಕೊಂಡು ಅವರೆಲ್ಲ ತಗೊಂಬರ್ತಾರಿಲ್ಲ, ನನ್ ಜೊತೆ ಇದ್ರೆ ನೆನ್ಸ್ತೀನಿ ಅಂತಿ, ಇನ್ನೆಂತ ಇಂತಿದ್ದದ್ ಬೇಕು ಇಂತಿದ್ದದ್ ಬೇಡ ಅಂತ ಎಲ್ಲ ಕರೆಕ್ಟಾಗಿ ಇದ್ ಮಾಡ್ತಾರೆ. ನೋಡ್ರಿ, ನನ್ಗೆ ಇವೆಲ್ಲ ನೋವು ಯಾವತ್ತು ಹೋಗಿ ತಗೊಂಬಂದಿದ್ದ ಅಭ್ಯಾಸ ಇಲ್ಲ, ರೂಢಿ ಇಲ್ಲ. ಅದು ಕರ್ದ ನನಗೆ ಹಿಂಸೆ ಆಗಂಗ ಆಗ್ತೈತ್ ಕಣಕ. ನಮ್ಮ ಅತ್ತೆ ಇಲ್ದಲೇ ಇದ್ದಾಗ್ಲೇ ನನಗ್ ನೋಡ್ರಿ ನಮ್ಮ ಅತ್ತೆ ಬೆಲೆ ಗೊತ್ತಾಗ್ತಿರೋದು. ಬಾರೆ ಅಮ್ಮಣಿ ಸರೋಜಮ್ಮ, ನಿಮ್ಮ ಅತ್ತೆ ಏನು ಏನು ಎಲ್ಲೂ ಏನು ಹೋಗಿಲ್ಲ. ಪಾಪ ಇನ್ನೊಂದ್ 2 ದಿವಸ ಬರ್ತಾರ ಕಣ ಬಾ. ಏನು ಆಗಲ್ಲ, ನೀನ್ ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ ಅಲ್ಕಣೆ ಅಮ್ಮಣಿ. ಪಾಪ ನೀನು ಅಷ್ಟೇ ಇವತ್ತಿನವರೆಗೂ ನಾನು ನೋಡಿದೀನಿ. ಪಾಪ ಗೌರಜ್ಜಿಗೆ ಇವತ್ತಿನವರೆಗೂ ಒಂದ್ ಈಟ ಈಟಾದ್ರೂ ಬೇಜಾರ್ ಮಾಡ್ಸಿಲ್ಲ, ಬಹಳ ಚೆನ್ನಾಗಿ ನೋಡ್ಕೊಂತೀಯ. ಅಪ್ಪ ಅಮ್ಮಕ್ಕಿಂತ ಹೆಚ್ಚಾಗಿ ನೋಡ್ಕೊಂತಿದ್ಯಾ ಕಣ ಬಾರಮ್ಮ. ನಿನ್ ಬಗ್ಗೆ ಏನು ಯಾರು ಏನು ಮಾತಾಡಂಗಿಲ್ಲ. ಏನಂದ್ರೆ ಪಾಪ ಗೌರಜ್ಜಿನೂ ನಿನಗೆ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರ ಕಣ್ ಹೇಳು. ಒಂದೇ ಒಂದ್ ಕೆಲಸ ಮಾಡಕ್ಕಾಗ್ಲಿ ಏನು ಮಾಡಕ್ಕೂ ಏನ್ ಬಿಡಲ್ಲ ಪಾಪ. ಇರ್ಲಿ ಕಣ್ ಬಾ ಇವಾಗ. ಅದ್ಯಾಕೆ ನೆನಪ್ ಮಾಡ್ತೀಯ, ನಾಳೆ ನಾಡ್ದ್ರಲ್ಲಿ ಬರ್ತಾರ ಗೌರಜ್ಜಿ.
ಏನ್ರಮ್ಮ, ಓಹೋ, ಸಂತೆ ಮುಗಿಸ್ಕೊಂಬಂದ್ರಿ ಅನ್ನಿ. ಹಾ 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 ಇವತ್ತು ನಮ್ಮ ಸರೋಜಮ್ಮನು ಸಂತೆ ಮಾಡ್ಕೊಂಬರಕ್ ಹೋಗಿದ್ದಾರೆ. ಓಹೋ, ಗೌರಜ್ಜಿ ಇಲ್ವಲ್ಲ, ಗೌರಜ್ಜಿನೂ ಇಲ್ಲ, ರಂಗಜ್ಜುಗ್ ಬೇರೆ ಹುಷಾರಿಲ್ಲ ಅಂತ ಬೇರೆ ಹೇಳ್ತಿದ್ದ ಅವನು ಕುಮಾರಣ್ಣ ಅವಾಗ. ಹ್ಮ್ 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 ಅದಕ್ಕೆ ಸಂತೆ ಮಾಡ್ಕೊಂಬರಕ್ ಹೋಗಿದ್ದೀರಾ. ಹಾ ಆಯ್ತೇಂದ್ರಮ್ಮ, ಎಲ್ಲ ತರಕಾರಿ ದಿನಸಿ ಸಾಮಾನೆಲ್ಲ ತಗೊಂಬಂದ್ ಆಯ್ತಾ?
ಗೌಡ್ರೆ, ಹ್ಞೂ ಕಣ್ರಿ ಗೌಡ್ರೆ. ಎಲ್ಲ ಸಾಮಾನುಗಳೆಲ್ಲ ತಗೊಂಬರೋದಿತ್ತು. ಒಂದ್ ಸ್ವಲ್ಪ ತರಕಾರಿ ಪುರಿ ಖಾರ ಇವೆಲ್ಲ ಸಂತೆಲೆಲ್ಲ ಏನಿದ್ರು ವಾರಕ್ಕೆ ಒಂದ್ ದಿವಸ ಸಂತೆ ಮಾಡ್ಕೊಂಡ್ ಬರಿಲ್ಲ ಅಂದ್ರೆ ಏನೋ ಒಂಥರ ಬೇಜಾರಾಗ್ತಿರೋದು ಗೌಡ್ರೆ. ಅದಕ್ಕೆ ಹೋಗಿ ಸಾಮಾನುಗಳೆಲ್ಲ ತಗೊಂಬರ್ಬೇಕಿತ್ತು, ತರಕಾರಿ ಇವೆಲ್ಲ ಮನೆಗೆ, ಅದಕ್ಕೆ ಹೋಗಿದ್ದು ಕಣ್ರಿ ಗೌಡ್ರೆ.
ತಾಯಿ ಸರೋಜಮ್ಮ, ಇವತ್ತು ನಿಮ್ಮ ಅತ್ತೆ ಮಾವ ಇಬ್ರಾಳುನು ಇಲ್ಲ ಅಂತ ಸಂತೆ ಮಾಡ್ಕೊಂಬರಕ್ ನೀನ್ ಹೋಗಿದ್ದೆ ಅನ್ನು. ಹ್ಮ್ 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 ಇವತ್ತು ಹಂಗಾರೆ ಗೌರಜ್ಜಿಗೆ ಬೆಂಗಳೂರಿಗೆ ಕಳ್ಸಿದೀರಾ?
<laughs> ಹ್ಞೂ ಕಣ್ರಿ ಗೌಡ್ರೆ. ಏನಂದ್ರೆ ಆ ಹುಡುಗಿ ನಮ್ ಪಲ್ಲವಿ ಇದ್ಲಲ್ಲ, ಹಬ್ಬಕ್ ಬಂದಿದ್ದಲ್ಲ, ಇದಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ ಬಂದಿದ್ರಲ್ಲ, ಯಾಕ ಒಂದ್ ವಾರ ಉಳ್ಕೊಳ್ತೀನಿ ಇಲ್ಲ ಅಂತ ಹಠ ಮಾಡಿದ್ಲು. ಅದಕ್ಕೆ ಇವ್ನು ನಮ್ ರಮೇಶ್ ಅಪ್ಪಂಗೆ ಕೆಲ್ಸಗಳು ಇರುತ್ತಲ್ರಿ ಗೌಡ್ರೆ, ಆಫೀಸ್ ಕೆಲ್ಸನ ನೀ ರಜೆ ಹಾಕಕ್ಕಾಗಲ್ಲ, ನೀನ್ ಇದ್ ಬಾ ಉಳ್ಕೊಂಡ್ ಬಾ ಒಂದ್ ವಾರ ಬೇಕಾರೆ ಅಂತ ಹೇಳಿರು. ಅದಕ್ಕೆ ಇನ್ನೇನ್ ಹೋಗ್ತೀನಂತ ಹೊಲ್ಟ್ರು. ಒಂದ್ ವಾರ ಆದ್ಮೇಲೆ ಅತ್ತೆ ಇದ್ದಿದ್ದು ಪಾಪ ಹುಡುಗಿ ಒಬ್ಳಿಗೆ ಇನ್ನೇನ್ ಕಳ್ಸನ, ನಾನು ಜೊತೆಲಿ ಹೋಗ್ ಬರ್ತೀನಿ ಅಂತ ಹೇಳಿರು. ನಮ್ಗುರುನು ಯಾಕ ಮನ್ಸ್ ಬರ್ಲಿಲ್ಲ ಕಣ್ರಿ ಗೌಡ್ರೆ, ಪಾಪ ಒಬ್ಳಿಗೆ ಕಳ್ಸೋದಕ್ಕೆ, ಅದಕ್ಕೋಸ್ಕರ ಅತ್ತೆಗೆ ಕಳ್ಸಿದೀವಿ.
ಇರ್ಲಿ ಬಿಡಮ್ಮ, ಹೋಗ್ ಬರ್ಲಿ. ಅಯ್ಯೋ, ಒಳ್ಳೇದಾಗ್ಲಿ ಕಣಿ ಹೇಳು. ವಯಸ್ಸಾದಿನ ಕಾಲಕ್ಕೆ ಇನ್ನೇನ್ ಮಾಡ್ಬೇಕಾಗುತ್ತೆ, ಮಕ್ಳು ಮೊಮ್ಮಕ್ಳಲ್ಲೆಲ್ಲ ಚೆನ್ನಾಗಿ ಹೆಂಗ ತಿರ್ಗಾಡ್ಕೊಂಡು ಆರಾಮಾಗಿ ಇರೋದ್ ಕಳ್ಳಿ ಬಿಡ್ರಮ್ಮ. ಚೆನ್ನಾಗಿರ್ಲಿ. ಪಾಪ ಕಷ್ಟಪಟ್ಟಿದ್ ಕಾಲದಲ್ಲಿ ಗೌರಜ್ಜಿ ರಂಗಜ್ಜ ಇಬ್ರಾಳು ಬಲು ಕಷ್ಟಪಟ್ಟಿದ್ದಾರೆ. ಇವಾಗ್ಲಾದ್ರೂ ಮಕ್ಳು ಮೊಮ್ಮಕ್ಳೆಲ್ಲ ದೊಡ್ಡವ್ರಾದ್ರು ಇವಾಗ್ಲಾದ್ರೂ ಒಂದ್ ಸ್ವಲ್ಪ ಖುಷಿಯಾಗಿ ನೆಮ್ಮದಿಯಿಂದ ಇರ್ಲಿ ಕಣ್ ಬಿಡು.
ಅಲ್ಲ ಕಣಮ್ಮ, ನಮ್ ರಂಗಪ್ಪಂಗೇನೋ ಹುಷಾರಿಲ್ವಂತೆ, ಇವಾಗ ಪರವಾಗಿಲ್ಲ ಏನಮ್ಮ? ಏನ್ ಆಸ್ಪತ್ರೆಗೆ ಏನಾರು ಕರ್ಕೊಂಡು ಹೋದ್ರೋ ಪರವಾಗಿಲ್ವಾ? ಇವಾಗ ಹುಷಾರಾಗಿದ್ದಾನ? ಮಂತಾವ್ಲೆ ಇದಾನ ಏನ್ ತೋಟ ತಾವ್ಲ ಒಲ ತಾವ್ಲ ಎಲ್ಲಾರ ಹೊಲ್ಟಿದಾನ? ಓ, ಅವನ್ ಒಂದ್ ಗಳಿಗೆ ಇರೋನ್ ಕಣ್ ಹೇಳು. ನೆನ್ನೆ ಏನು ಕೆಮ್ತಿದ್ದ, ಬೈದ್ ಹೋಗಿದ್ದೆ ನಾನು. ಹ್ಞೂ, ತೋಟದ ಹತ್ರ ಬಂದು ಕೂತ್ಕೊಂಡಿದ್ದ, ಹಸುಗಳೆಲ್ಲ ಮೇಯಿಸ್ಕೊಂಡು ಅಲ್ಲೇ ಕೂತ್ಕೊಂಡಿದ್ನಲ್ಲ, ಬೈದ್ ಹೋಗಿದ್ದೆ ನಾನು ಗೌಡ್ರೆ. ಹ್ಞೂ, ಅಲ್ಬೋದಲ್ಲ ರಂಗಪ್ಪ, ಹುಷಾರಿರಲ್ಲ ಏನಿಲ್ಲ, ಮಳೆ ಬೇರೆ ಸ್ವಾನೆ ಬೇರೆ ಇಟ್ಕೊಂಡೈತೆ. ನೀನ್ ನೋಡಿರ ನೀನು ಈ ಮಳೆಲೆಲ್ಲ ಕುಂತಿದೀಯಲ್ಲ, ಮಳೆಲೆಲ್ಲ ನೆನೆಯಕ್ ಹೋಗ್ಬೇಡ, ಕೆಮ್ಮು ನೆಗಡೆ ಜಾಸ್ತಿ ಆಗ್ಬಿಡುತ್ತೆ, ಜ್ವರ ಗಿರ ಬಂದೋತು ಅಂತ ಹೇಳಿದೀನಿ. ಆದ್ರೂ ಅವನ್ ದೇವನು ಮಾಡ್ತಾನ್ ಕಣ್ರಿ ಗೌಡ್ರೆ. ನಾನು ಅನ್ಕೊಂಡಂಗೇನೆ ಜ್ವರ ಬಂದೈತ್ ಕಣ್ ಹೇಳ್ರಿ. ಹ್ಞೂ.
ಇಲ್ಕಣ್ ಶಂಕರಾಜ, ಇವಾಗ ಆರಾಮಾಗಿದ್ದಾರೆ. ಸದ್ಯಕ್ಕೆ ಏನು ಜ್ವರ ಏನಿಲ್ಲ. ನಿನ್ನೆ ಒಂದ್ ಸ್ವಲ್ಪ ಜ್ವರ ಇತ್ತು, ಇವತ್ತು ಬೆಳಿಗ್ಗೆಯಿಂದ ಆರಾಮಾಗಿದ್ದಾರೆ. ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗಿದ್ದಲ್ವಾ, ಇಂಜೆಕ್ಷನ್ ಟ್ಯೂಬ್ ಎಲ್ಲ ತಗೊಂಡಾದ್ಮೇಲೆ ಆರಾಮಾಗಿದ್ದಾರೆ ಇವಾಗ, ತೊಂದ್ರೆ ಏನಿಲ್ಲ. ಏನಂದ್ರೆ ಒಂದ್ರಿಟು ಕೆಮ್ತಿದ್ದಾರೆ ಜಾಸ್ತಿ. ನಮ್ಮ ಅಪ್ಪ ಬಂದು ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ನಡಿಯಪ್ಪ ಅಂತ ಹೇಳಿರು. ಬೇಡ ಕಣ್ ಸುಮ್ನಿಲ್ಲ ಮಗ, ಜ್ವರ ಏನಿಲ್ಲ, ಜ್ವರ ಎಲ್ಲ ಕಡಿಮೆ ಆಗೈತೆ, ತಿರ್ಗಾ ಏನಾರು ಜ್ವರ ಗಿರ ಬಂದ್ರೆ ನಾಳೆ ಬೆಳಿಗ್ಗೆ ಬೇಕಾದ್ರೆ ಹೋಗ್ ಬಂದ್ರೆ ಆಗುತ್ತೆ ಸುಮ್ಕಿರು ಅಂತ. ಆಸ್ಪತ್ರೆಗೇನು ಹೋಗ್ಲಿಲ್ಲ, ಮಂತಾವ್ಲೆ ಇದಾರೆ. ಸಂತೆ ಮಾಡ್ಕೊಂಡ್ ಬರ್ತೀನಂತ ಅವರೇ ಹೇಳ್ತಿದ್ರು. ಅದಕ್ಕೆ ನಾನಿದ್ದವಳು ಮಳೆ ಬರಂಗ್ ಆಗ್ತೈತ್ ಕಣ್ಮಮ್ಮ, ತಿರ್ಗಾ ಜ್ವರ ಬಂದ್ಬಿಡುತ್ತೆ ಈ ಶೀತ ಗಾಳಿಗೆ ಹೋದ್ರೆ ಆಚೆ ಕಡೆ ಬೇಡ ಅಂತ ಮಂತಾವಲೆ ಕೂರ್ಸ್ ಬಂದಿದೀನಿ.
ಶಂಕರಪ್ಪ, ನೀನ್ ಹೇಳ್ದಂಗೆ ಇವ್ನ್ ರಂಗಪ್ಪ ಒಂದ್ ಗಳಿಗೆ ಮಂತ ಬಿರಲ್ಲ ಕಳ್ಳ. ಅವ್ನ್ ಕುಮಾರಣ್ಣಂಗೂ ಹೇಳ್ ಕಳ್ಸಿದ್ದೆ ನಾನು, ನಿಮ್ಮ ಅಪ್ಪ ಹಿಂಗ್ ಎಲ್ಲೂ ಕಳ್ಸಕ್ ಹೋಗ್ಬೇಡ ಕಣ್ಲ ಮಗ, ಒಂದೆರಡು ದಿವಸ ಮಳೆ ಕಡಿಮೆ ಆಗೋರ್ಗು, ಜ್ವರ ಎಲ್ಲ ಕಡಿಮೆ ಆಗೋರ್ಗು ಮನೆಯಿಂದ ಆಚೆ ಕಡೆ ಕಳಿಸ್ಬೇಡ್ರಿ, ನೀವೇ ಒಂದ್ ಸ್ವಲ್ಪ ಹಸುಗಳೆಲ್ಲ ನೋಡ್ಕೊಳ್ರಿ ತೋಟದ ಕಡೆ ಅಂತ ಎಲ್ಲ ಹೇಳ್ ಕಳ್ಸಿದ್ದೆ. ಸುಮ್ಮನ್ ಕುಕ್ಕಳಲ್ಲ ಅಂತ ನೋಡೋ. ಇವಾಗಿನೂ ಆ ಹುಡುಗಿ ಸಂತೆಗೆ ಹೋದ್ರೆ ನಾನ್ ಸಂತೆಗೆ ಹೋಗ್ ಬರ್ತೀನಂತ ಹೇಳಿದಾನೆ. ಅಲ್ಲ ಕಳ್ಳ, ಇವನ್ ಮಾತ್ ಕೇಳಲ್ಲ, ನಡಿ ಒಂದ್ರಿಟು. ಮತ್ತೆ ಬೆಳಿಗ್ಗೆಯಿಂದ ಬೇರೆ ಮಾತಾಡ್ಸಿಲ್ಲ ಏನಿಲ್ಲ, ಮಂತಾವ್ಲ ಇದಾನಂತೆ. ಹೋಗಿ ನಾವು ಒಂದ್ರಿಟು ಮಾತಾಡ್ಸ್ಕೊಂಡ್ ಬಂದ್ಬಿಡೋಣ, ಮತ್ತೆ ಬೇಜಾರ್ ಮಾಡ್ಕೊಳ್ತಾನೆ. ಗೌಡ್ರಾಗ್ಲಿ ನಮ್ ಶಂಕರಪ್ಪ ಆಗ್ಲಿ ದಿನಾಲು ಮಾತಾಡ್ಸೋರು ಬಂದ್ಬಿಟ್ಟು ಇವತ್ತು ಹುಷಾರಿಲ್ಲ ಅಂತ ಮಂತ ಮಾತಾಡ್ಸಿಲ್ಲ ಅಂತ ಬೋಲು ಬೇಜಾರ್ ಮಾಡ್ಕೊಳ್ತಾನೆ. ನಡಿಯಪ್ಪ, ಹೆಂಗ ಇನ್ನೇನು ತೋಟತಾವ ಹೊಲತಾವೆಲ್ಲ ಹೋಗ್ ಬಂದು ಇನ್ನೊಂದ್ ಕೆಲ್ಸ ಎಲ್ಲ ಮುಗೀತು, ಹೋಗ್ಬಿಟ್ಟು ನಾವು ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಸ್ಕೊಂಡ್ ಬರೋಣ.
ಹ್ಞೂ ಕಣ್ರಿ ಗೌಡ್ರೆ, ಹೋಗ್ ಬರ್ಬೇಕಣ್ ನಡ್ರಿ. ಹ್ಞೂ, ಅವನು ಬಲು ಬೇಜಾರ್ ಮಾಡ್ಕೊಡ್ತಾನೆ ಮತ್ತೆ. ಹ್ಞೂ ರಂಗಪ್ಪ, ಅಲ್ವದಲ್ಲ ನನಗೆ ಹುಷಾರಿಲ್ದೆ ಇಲ್ಲದ್ರು ಬಂದು ಒಂದು ಮಾತು ಮಾತಾಡ್ಸಿಲ್ವಲ್ಲ ಶಂಕರಪ್ಪ, ನೀನು ಎಂಥ ನನ್ನ ಮಗ ಇರ್ಬೇಕು ಅಂತ ಬಲು ಬೇಜಾರ್ ಮಾಡ್ಕೊಳ್ತಾನೆ. ಅವನೇನು ಮಕ ಮುಲಾಜ್ ನೋಡಲ್ಲ, ಹೇಳೇ ಬಿಡ್ತಾನ ಅವನು. ನಡ್ರಿ ಗೌಡ್ರೆ, ಹೋಗಿ ಮಾತಾಡ್ಸ್ಕೊಂಡ್ ಬರೋಣ.
ತಾಯಿ, ನೇತ್ರಮ್ಮ, ಸರೋಜಮ್ಮ, ನಡ್ರಮ್ಮ ಹೋಗೋಣ. ಹ್ಞೂ.
ಇದ್ಯಾಕಪ್ಪ ಇನ್ನು ಕೆಮ್ತಾನೆ ಇದೆಯಾ? ಹಾ, ಯಾಕೆ ಜ್ವರ ಗಿರ ತಲೆನೋವೇನಾರ ಶುರು ಆಯ್ತಾ ಏನು? ಹಾ, ತಿರ್ಗಾ ಬೇರೆ ಯಾಕ ಜಾಸ್ತಿ ಕೆಮ್ತಿದ್ಯಾ ಯಾಕಪ್ಪ?
ಏನಿಲ್ಲ ಕಣ್ಲ ಮಗ, ಒಂದ್ ರೇಟು ಕೆಮ್ಮು ಅಷ್ಟೇ. ಅವಾಗ್ಲೇ ನೀ ಹೇಳಿಲ್ವಲ್ಲ, ಕೆಮ್ಮು ಒಂದ್ ರೇಟು ಈಟ ಐತೆ ಅಷ್ಟೇ, ಅದ್ ಬಿಟ್ರೆ ಇನ್ನೇನೇನು ಇಲ್ಲ, ಸುಮ್ಕಿರು. ಹ್ಞೂ, ಜ್ವರ ತಲೆನೋವು ಏನಿಲ್ಲ, ಕಡಿಮೆ ಆಗೈತೆ, ಆರಾಮಾಗೇ ಇದೀನಿ. ಏನಂದ್ರೆ ಒಂದ್ ರೇಟು ಕೆಮ್ಮು ಒಂದ್ ಕಡಿಮೆ ಆಗ್ಬಿಟ್ರೆ ಆರಾಮಾಗ್ಬಿಡ್ತೀನಿ, ಸುಮ್ಕಿರು. ಅದೇ ಯಾಕೆ ತಲೆ ಕೆಡ್ಸ್ಕೊಳ್ತೀಯ? ಅಲ್ ಕಣ್ಲ ಮಗ, ನೀನ್ ಹಾಲಾಕ್ ಬಂದ ನೀನು?
ಕಣಪ್ಪ, ಹಾಲೆಲ್ಲ ಹಾಕ್ ಬಂದೆ. ಒಂದ್ ಅರ್ಧ ಲೀಟ್ರು ಹಾಲು ಬೇರೆ ಕಡಿಮೆ ಆಗೈತೆ ಕಣಪ್ಪ ಇವತ್ತು. ಹ್ಞೂ,
ಕಡಿಮೆ ಆಗೈತಾ? ಅದೇಂಗ್ಲ ಪಾಪ ಕಡಿಮೆ ಆಗೋಯ್ತು, ಇರ್ಲಿ ಬಿಡು. ಹ್ಞೂ, ಹೆಚ್ಚು ಕಮ್ಮಿ ಆಗ್ತಿರುತ್ತೆ ಇನ್ನೇನು. ಹಸುಗಳು ಈ ಮಳೆಗಾಲದಲ್ಲಿ ಬೇರೆ ಸರಿಯಾಗಿ ಮೇವು ಬೇರೆ ತಿನ್ನಲ್ಲ ಏನಿಲ್ಲ. ಇರ್ಲಿ ಕಣ್ಬಿಡು, ಏನು ಆಗಲ್ಲ. ಹ್ಞೂ, ಹೌದಲ್ಲ ಮಗ, ಇವನು ರಮೇಶಪ್ಪಂಗೆ ಫೋನ್ ಮಾಡಿದ್ದೇನೋ ನೀನು? ಆ ಫೋನ್ ಮಾಡು ಪಾಪ ಅವಾಗ್ಲೇನೆ ಅಂತ ಹೇಳಿದ್ದೆ, ಫೋನ್ ಮಾಡಿದ್ದ? ಒಂದ್ ರೇಟು ಮಾಡಿಲ್ಲ ಅಂದ್ರೆ ಒಂದ್ ರೇಟು ಫೋನ್ ಮಾಡ್ಕೊಡ್ಲ ಮಗ. ಹ್ಞೂ, ನಾನು ಒಂದ್ ರೇಟು ಮಾತಾಡ್ಬೇಕು ಅಂತವ. ಹ್ಞೂ, ಅವ್ರ ಅಮ್ಮ ನಿಮ್ಮಮ್ಮ ಹಿಂಗೆ ಬೇಗ ಕಳ್ಸ್ಕೊಡ್ಲಿ, ಇಲ್ಲಿ ಮಂತವ್ ಇರಕ್ಕಾಗ್ತಿಲ್ಲ ಏನಿಲ್ಲ, ಬಲು ಬೇಜಾರಾಗಂಗ ಆಗ್ತೈತೆ ಅತ್ಲಾಗಿ. ನೋಡಿಲಿ ಆ ಹುಡುಗಿ ಇವಾಗ ಎಲ್ಲ ಸಾಮಾನೆಲ್ಲ ತಗೊಂಬರಕ್ಕೆ ಪಾಪ ದಿನಸಿ ಸಾಮಾನೆಲ್ಲ ಮನೆಯಲ್ಲಿ ಖಾಲಿ ಆಗಿತ್ತು, ತರಕಾರಿಗಳೆಲ್ಲ ಅವೆಲ್ಲ ತಗೊಂಬರಕ್ಕೆ ಸಂತೆಗೆ ಹೋಗಿದ್ದಾಳೆ. ಹ್ಞೂ, ನಿಮ್ಮಮ್ಮ ಇದ್ದಿದ್ರೆ ಅದಿರ್ಲಿ ಕಣ್ಲ ಮಗ. ಇವನು ರಮೇಶಪ್ಪಂಗೆ ಫೋನ್ ಮಾಡು ಅಂತ ಹೇಳಿದ್ದೆ, ಫೋನ್ ಮಾಡಿದ್ದ ನೀನು? ಅವಾಗ್ಲೇ ನೀನು ಹೇಳಿದ್ನಲ್ಲ ನಾನು. ಯಾಕಂದ್ರೆ ಫೋನ್ ಮಾಡಪ್ಪ, ಇಲ್ಲಿ ನಿಮ್ಮಮ್ಮ ಇರಿಲ್ಲ ಅಂದ್ರೆ ಮಂತವಿಲ್ಲಿ ಕೆಲ್ಸಗಳೆಲ್ಲ ಆಗಲ್ಲ, ಸುಮ್ಕೆ ಬೇಜಾರಾಗಂಗ ಆಗ್ತಿರುತ್ತತ್ಲಾಗಿ. ನೋಡು, ನಿಮ್ಮಮ್ಮ ಇದ್ದಿದ್ರೆ ಇವಾಗ ಸಂತೆ ಮಾಡ್ಕೊಂಬರಕ್ ನಿಮ್ಮಮ್ಮ ಹೋಗೋಳು. ಹ್ಞೂ, ಆ ಹುಡ್ಗಿ ಹೋಗಿದ್ದಾಳೆ ಇವಾಗ, ತರಕಾರಿ ಎಲ್ಲ ಖಾಲಿ ಆಗೈತ್ ಕಣಮ್ಮಮ್ಮ, ತರಕಾರಿ ಎಲ್ಲ ತಗೊಂಬರ್ಬೇಕು ಅಂತ. ಹ್ಞೂ, ನಿಮ್ಮಮ್ಮ ಇದ್ದಿದ್ರೆ ಹೆಂಗ ಆರಾಮಾಗಿ ಎಲ್ಲ ಹೋಗಿ ತಗೊಂಬರೋದ? ಏ ಹಿಂಸೆ ಆಗಂಗ ಆಗ್ತೈತೆ, ಬಲು ಬೇಜಾರ್ ಅನ್ನಿಸ್ತೈತೆ. ಮೊದ್ಲು ಫೋನ್ ಮಾಡಿ ಕರಿಯಪ್ಪ, ಫೋನ್ ಮಾಡ್ಕೊಡಿಲ್ಲ, ನಾನು ಮಾತಾಡ್ತೀನಿ ಅವ್ನು ರಮೇಶಪ್ಪನ ಹತ್ರ.
ಅವಾಗ್ಲೇ ಫೋನ್ ಮಾಡಿದ್ದೆ ಕಣಪ್ಪ, ಯಾಕ ಫೋನ್ ರಿಸೀವ್ ಮಾಡ್ಲಿಲ್ಲ? ಆಫೀಸಲ್ಲಿ ಕೆಲಸ ಮಾಡ್ತಿದ್ದ ಅನ್ಸುತ್ತೆ, ಬ್ಯುಸಿ ಇದ್ದ ಅನ್ಸುತ್ತೆ. ತಿರ್ಗಾ ಇನ್ನೇನು ಅವನೇ ಮಾಡ್ತಾನೆ ನೋಡ್ಕೊಂಡೆ ಅಂತ ನಾನು ಸುಮ್ಮನೆ ಆಗಿದ್ದೀನಿ ಕಣಪ್ಪ. ತಡಿ ಒಂದ್ರಿಟು ಮಾಡ್ಕೊಡ್ತೀನಿ ಫೋನು.
ಏನ್ಲ ಪಾಪ, ಫೋನ್ ಎತ್ತಿನ ಅವನು?
ಹ್ಞೂ, ರಿಂಗ್ ಆಗ್ತೈತ್ ಕಣ್ ತಡಿಯಪ್ಪ. ಹ್ಞೂ, ಅದೇ ಬ್ಯುಸಿ ಇರಬೇಕು ಅವನು, ಪಾಪ ಕೆಲ್ಸದಲ್ಲಿದ್ದಾನೆ, ಅದಕ್ಕಿನ್ನೇನು ಪಾಪ ಎತ್ತುತ್ತಿಲ್ಲ ಕಣಪ್ಪ, ಅವಾಗ್ಲೇ ನಾನು ಮಾಡ್ತಿದ್ದೀನಿ. ಹ್ಞೂ ತಡಿಯಪ್ಪ, ಇನ್ನೊಂದ್ಸರಿ ಫೋನ್ ಮಾಡ್ತಿದ್ದೀನಿ ನೋಡೋಣ ರಿಸೀವ್ ಮಾಡ್ತಾನೇನು. ಹಲೋ, ಏನಪ್ಪ ರಮೇಶ? ಏನ್ ಬ್ಯುಸಿ ಆಗಿದ್ದೇನಪ್ಪ, ಕೆಲಸ ಮಾಡ್ತಿದ್ದ? ಹ್ಞೂ, ಈ ಸರಿ ಕಣ, ಆಯ್ತು ಬಿಡಪ್ಪ, ಕೆಲಸ ಮಾಡ್ತಿದ್ದೆ ಅಂದಮೇಲೆ ಆಮೇಲೆ ಮಾತಾಡ್ತೀನಿ ಕಣ್ಬಿಡು, ಸಂಜೆ ಕಡೆಯಿಂದ ಮಾಡು ಫೋನು. ಏನಿಲ್ಲ, ಅದೇ ಅಪ್ಪಯ್ಯ ಮಾತಾಡ್ತೀನಂತ ಹೇಳಿರು ನಿಂತಾವ, ಅದಕ್ಕೆ ಫೋನ್ ಮಾಡಿದ್ದೆ. ಹ್ಞೂ, ಮಾತಾಡ್ತೀಯ ಇವಾಗ್ಲೇ? ಏನ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತಿದ್ಯಾ, ಬಿಡು ಅತ್ಲಾಗಿ, ಆಮೇಕಿಂದಾನೆ ಮಾಡುವಂತೆ. ಹ್ಞೂ.
ಹ್ಞೂ ಸರಿ ಆಯ್ತು ತಡಿಯಪ್ಪ, ಕೊಡ್ತೀನಿ ಅಪ್ಪನ ಕೈಲೆ.
ಹಲೋ ಪಾಪ, ರಮೇಶಪ್ಪ, ಹ್ಞೂ ಎಲ್ಲಿ ಕೆಲಸ ಮಾಡ್ತಿದ್ದೇನಪ್ಪ? ಹ್ಞೂ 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 ಸರಿ ಕಣಪ್ಪ, ಆಯ್ತು. ಏನಿಲ್ಲ ಕಣ ಮಗ, ಹ್ಞೂ ನನಗೆ ಹುಷಾರಿಲ್ಲ ಕಣೋ. ಹ್ಞೂ ಯಾಕ ನಿಮ್ಮ ಅಮ್ಮ ಹೋಗಾದ್ಮೇಲಿಂದ ಯಾಕ ಮೊನ್ನೆ ಮಳೇಲಿ ಬೇರೆ ನೆಂದ್ಬಿಟ್ಟೆ. ಹ್ಞೂ ಅದಕ್ಕೆ ಒಂದ್ರಿಟು ಅಂಥದ್ದೇನು ಭಯ ಪಡೋದೇನಿಲ್ಲ. ಏನಂದ್ರೆ ಒಂದ್ರಿಟು ಕೆಮ್ಮೈತೆ, ನೆಗಡು, ಶೀತ, ಜ್ವರ. ಹ್ಞೂ ಅಷ್ಟೇ ಅಷ್ಟೇ, ಆರಾಮಾಗಿದ್ದೀನಿ. ಜ್ವರ ಎಲ್ಲ ಕಡಿಮೆ ಆಗೈತಿ ಇವಾಗ, ಆರಾಮಾಗಿದ್ದೀನಿ. ಲೇ ಪಾಪ, ನಿಮ್ಮ ಅಮ್ಮಯ್ಯನ ಮುಂದೆ ಏನು ಹೇಳಕ್ ಹೋಗ್ಬೇಡ ಕಣ್ಲೆ ಮಗ ಲೇ. ಹ್ಞೂ ಹುಷಾರಿಲ್ಲ ಅಂತ ಮತ್ತೆ ನಿಮ್ಮಮ್ಮಯ್ಯ ಭಯ ಪಟ್ಬಿಡುತ್ತೆ, ಮತ್ತೆ ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ ಮತ್ತೆ. ಹ್ಞೂ ಏನು ಹೇಳಕ್ ಹೋಗ್ಬೇಡ ಜ್ವರ ಬಂದೈತಂತ. ಆ ಇವಾಗ ನಾನು ಆರಾಮಾಗೇ ಇದ್ದೀನಿ. ಹ್ಞೂ ಲೇ ಪಾಪ, ಏನು ಫೋನ್ ಮಾಡಿದೆ ಅಂದ್ರೆ ಏನಿಲ್ಲ ಕಣ್ಲ ಮಗ, ಏ ನಿಮ್ಮ ಅಮ್ಮ ಹಿಂಗ್ ಕಳ್ಸ್ಕೊಟ್ಬಿಡಪ್ಪ, ಇಲ್ಲಿ ಇರಕ್ ಆಗ್ತಿಲ್ಲ. ಹ್ಞೂ ಇಲ್ಲಿ ಮನೇಲಿ ಬಲು ಹಿಂಸೆ ಆಗ್ತೈತ್ ಕಣ್ಲ ಮಗ. ಕೆಲಸ ಮಾಡಕ್ ಆಗ್ತಿಲ್ಲ ಏನಿಲ್ಲ. ಕೆಲಸ ಮಾಡ್ಲಿಲ್ಲ ಅಂದ್ರುನು ಇಲ್ಲಿ ನೋಡ್ಕೊಂಡವ್ರು ಇರ್ಬೇಕಣಪ್ಪ ಮಂತ ಬೌ. ಹ್ಞೂ ಸಂತೆಗೆ ಹೋಗಿ ಬರ್ಬೇಕು, ಮನೆ ಕೆಲಸ ಅದು ಇದು ಮಾಡ್ತಿರುತ್ತೆ. ಆ ಹುಡ್ಗಂಗ್ ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳ್ಸೋದಕ್ಕೆ ಪಾಪ ಆ ಹುಡ್ಗಿ ಒಬ್ಳ ಕೈಲಿ ಆಗಲ್ಲ. ಹ್ಞೂ ಯಾಕ ಆ ಹುಡ್ಗ ಬೇರೆ ಅವನು ಕಿರಿಯವನವನು ಸಣ್ಣವನು, ಯಾಕ ಮಂಕ ಕುಂತಾನವನು ಯಾಕ? ಹ್ಞೂ ಅಜ್ಜಿ ಬೇಕು ಅಂತ ಅಳ್ತಿರ್ತಾನೆ. ಹ್ಞೂ ಅದಕ್ಕೋಸ್ಕರ ಕಣ್ಲ ಮಗ. ಹ್ಞೂ ನಾಳೆ ಟ್ರೈನ್ ಹತ್ತಿಸ್ಬಿಡು. ಇಲ್ಲಿ ಕುಮಾರಣ್ಣ ಬೇಕಾರೆ ಬಂದು ಹ್ಞೂ ತಿಪ್ಟೂರಿಂದ ಬೇಕಾರೆ ರೈಲ್ವೆ ಸ್ಟೇಷನಿಂದನೇ ಕರ್ಕೊಂಬರ್ತಾನೆ. ಸೀದಾ ಹತ್ತಿಸ್ಬಿಡಪ್ಪ. ಹ್ಞೂ ಸರಿ ಕಣ್ಲ ಮಗ, ಆಯ್ತು. ಹ್ಞೂ ಮಂತ ಹೋಗ್ಬಿಟ್ಟು ಒಂದ್ರೇಟು ಫೋನ್ ಮಾಡ್ಕೊಡು, ನಿಮ್ಮ ಅಮ್ಮ ಹಿಂಗೆ ಮಾತಾಡ್ತೀವಿ. ಹ್ಞೂ ನಿಮ್ಮ ಅಮ್ಮ ಇಂತವ. ಹ್ಞೂ ಪಾಪ, ಅದೇ ಆವಾಗಲೇ ಹೇಳ್ದಂಗೆನೇ ನನಗೆ ಜ್ವರ ಬಂದಿರೋ ವಿಷಯ ಏನು ನಿಮ್ಮ ಅಮ್ಮಯ್ಯನ ಮುಂದೆ ಏನು ಹೇಳಕ್ ಹೋಗ್ಬೇಡ. ಹ್ಞೂ ಸರಿ ಕಣ್ಲ ಮಗ, ಆಯ್ತು, ಇಡೋಣ ಹಂಗಾರೆ. ಹ್ಞೂ ಸರಿ ಸರಿ ಆಯ್ತು. ಹ್ಞೂ ಬೇಗ ಹೋಗ್ಬಿಟ್ಟು ಫೋನ್ ಮಾಡು ಮಂತ ಹೋಗಿ.
ಅಪ್ಪ ಏನಂತಪ್ಪ, ಏನ್ ಅಮ್ಮ ಹಿಂಗ್ ಕಳ್ಸ್ಕೊಡ್ತಾನಂತ?
ಹ್ಞೂ ನಾಳೆ ಕಳ್ಸ್ಕೊಡ್ತಾನಂತೆ, ಹುಷಾರಿಲ್ಲ ಅಂತ ಹೇಳದ್ನಲ್ಲ, ಕಳಿಸ್ತೀನಿ ಬಿಡಪ್ಪ ಅಮ್ಮ ಹಿಂಗೆ ಟ್ರೈನ್ ಹತ್ತಿಸ್ತೀನಿ. ನೀನೇನು ಇನ್ನೇನು ಹಬ್ಬಕ್ಕೆ ಬರೋಣ ಒಟ್ಟಿಗೆ ಅಂದ್ಕೊಂಡಿದ್ದು, ನಿನಗೆ ಬೇರೆ ಹುಷಾರಿಲ್ಲ ಅಂತ ಹೇಳ್ತಿದೀಯಾ. ಕಳಿಸ್ತೀನಿ ಕಣಿ ಹೇಳು ಟ್ರೈನಿಗೆ, ಅಲ್ಲಿ ತಿಪ್ಟೂರಿಂದ ಬಂದ್ಬಿಟ್ಟು ಅಣ್ಣಂಗೆ ಕರ್ಕೊಂಡು ಹೋಗೋಕೆ ಹೇಳು ಅಮ್ಮಂಗ್ ಅಂತ ಹೇಳ್ದ. ಸರಿಗ ಅಂತ ಹೇಳಿದೀನಿ. ಅಲ್ಕಡ್ಲ ಮಗ, ನೀನು ಯಾಕೆ ಅವನು ಇವನಿಗೆ ನಮ್ಮ ರಮೇಶ್ ಅಪ್ಪಂಗೆ ನನಗೆ ಹುಷಾರಿಲ್ಲ ಅಂತ ಹೇಳಿದ್ಯಾ? ಅವನು ಅಮ್ಮಯ್ಯನ ಮುಂದೆ ಹೇಳಿದ್ರೆ ಏನ್ ಮಾಡ್ತೀಯ ಮತ್ತೆ? ನಿಮ್ಮಮ್ಮ ಪಾಪ ಅಪರೂಪಕ್ಕೆ ಹೋಗಿದ್ದಾರೆ, ರಾತ್ರಿ ಎಲ್ಲ ನಿಮ್ಮ ಅಮ್ಮಂಗೆ ದಿಗ್ಲಾಗಂಗ ಆಗ್ತಿರುತ್ತೆ. ಹ್ಞೂ
ಇಲ್ಲ ಕಣ್ ಹೇಳಪ್ಪ, ಇನ್ನೇನವನು ಈಗ ನಿನಗೆ ಹುಷಾರಿಲ್ಲ ಅಂತ ಹೇಳಿದ್ದಕ್ಕೇನೆ ಕಳಿಸ್ತಿರೋದು, ಇಲ್ಲ ಅಂದ್ರೆ ಹಬ್ಬಕ್ಕೆ ನಾವೇ ಬರ್ತೀವಲ್ಲ ಜೊತೆಲೆ ಅಮ್ಮನ್ ಕರ್ಕೊಂಬರ್ತೀವಿ ಕಾರ್ನಲ್ಲಿ ಅಂತ ಹೇಳ್ತಿದ್ದ. ಅದಕ್ಕೆ ಇರಕ್ಕಾಗಲ್ ಕಣಪ್ಪ ಅಮ್ಮ ಇಲ್ಲ ಅಂದ್ರೆ, ಅದಕ್ಕೋಸ್ಕರ ಅತ್ಲಾಗಿ ಅಪ್ಪ ಹಿಂಗ್ ಹುಷಾರಿಲ್ಲ ಕಣ್ಲ ಕಳ್ಸ್ಕೊಡು ಅಂತ ಹೇಳ್ದೆ, ಅದಕ್ಕೆ ಕಳ್ಸ್ಕೊಡ್ತಾನ ಕಣ್ ಹೇಳು. ಹ್ಞೂ ಅದಕ್ಕೆ ಅಮ್ಮಯ್ಯನ ಮುಂದೆ ಏನು ಹೇಳ್ಬೇಡ ಅಂತ ನಾನು ಹೇಳಿದೀನಿ, ಅವನೇನು ಹೇಳಕ್ ಹೋಗಲ್ಲ, ಸುಮ್ಕಿರು, ನೀನೆ ತಲೆ ಕೆಡಿಸ್ಕೋಬೇಡ.
ಕಣಪ್ಪ, ಇವಳು ಸಂತೆಯಿಂದ ಬಂದ್ಲ ಸರೋಜಮ್ಮ? ಯಾಕ ಈಟತ್ತಾದ್ರೂ ಬರ್ಲಿಲ್ವಲ್ಲಪ್ಪ? ಇಲ್ಲ, ಬರ್ತಾರ್ ಕಣಿ ಹೇಳ ಮಗ. ಓ ಪಾಪ, ಹುಡ್ಗಿ ಸಂತೆ ಮಾಡ್ಕೊಂಬರೋದ್ ಬೇಡವಾ? ಅಪ್ರೂಪಕ್ಕೆ ಹೋಗಿದ್ದಾಳೆ ಪಾಪ. ಬರ್ತಾರ್ ಕಣಿ ಹೇಳು. ಮನೇಲಿ ತರಕಾರಿ ಅವೆಲ್ಲ ಖಾಲಿ ಆಗಿತ್ತು, ದಿನಸಿ ಸಾಮಾನು, ಆ ಹುಡ್ಗುಂಗ್ ತಿನ್ನಕ್ಕೂ ಒಂದ್ರೇಟು ಪೂರಿ ಖಾರ ಏನಾದ್ರು ತಗೊಂಬಾರಮ್ಮ ಅಂತ ಹೇಳಿದ್ದೆ. ಎಲ್ಲ ಸಾಮಾನುಗಳೆಲ್ಲ ತಗೊಂಬರ್ಬೇಕಿತ್ತಲ್ಲ. ಬರ್ತಾರ್ ಕಣಿ ಹೇಳು. ಹೋಗ್ ತಕ್ಷಣ ಎಲ್ಲಾ ಸಾಮಾನುಗಳು ಸಿಕ್ಬಿಡ್ತಾವ. ನಿಧಾನಕ್ಕೆ ಎಲ್ಲಾ ಕಡೆಯಿಂದ ಸಂತೆಲೆಲ್ಲ ತಿರ್ಗಾಡ್ಕೊಂಡು ಸೊಪ್ಪಂತೆ ಹಣ್ಣು ಅವು ಇವೆಲ್ಲ ತಗೊಂಬರ್ಬೇಕು. ಅದಕ್ಕೊಂದ್ರೇಟು ತಡ ಆಗೈತೆ, ಬರ್ತಾರ್ ಕಣಿ ಹೇಳು. ಸರಿ ಕಣಪ್ಪ, ಆಯ್ತು. ಅಲ್ ಕಣಪ್ಪ, ನೀನ್ ಆಚೆ ಕಡೆ ಯಾಕೆ ಕುಂತಿದ್ಯಾ? ನಡಿ ಒಳಗಡೆ ಕೂತ್ಕ ನಡಿ. ಹ್ಞೂ, ಈ ಥಂಡಿ ಗಾಳಿ ಬೇರೆ ಬೀಸ್ತೈತೆ, ತಿರ್ಗಾ ಮತ್ತೆ ಜ್ವರ ಗಿರ ಶುರು ಆದತ್ತು ಮತ್ತೆ. ನಡಿಯಪ್ಪ, ಒಳಗೆ ಕೂತ್ಕ ನಡಿ ನೀನು. ಈಟೊತ್ತವರೆಗೂ ಒಳಗಡೆನೆ ಕುಂತಿದ್ದೆ ಕಣ್ಣ ಮಗ, ಒಬ್ನೇ ಇನ್ ಎಷ್ಟೊತ್ತಂತ ಕೂತ್ಕಣನ. ನೀನು ಬಂದಿದ್ರೆ ನಿಂತಾವಲು ಒಂದ್ ಗಳಿಗೆನಾರು ಕೂತ್ಕೊಂಡು ಮಾತಾಡ್ಕೊಂಡಾರು ಕೂತ್ಕೋಬಹುದಿತ್ತು. ನೀನು ಇರ್ಲಿಲ್ಲ, ಹುಡ್ಗಿ ಸರೋಜಮ್ಮನೂ ಇಲ್ಲ. ಇವನ್ ಪಾಪನ ಎತ್ಲಾಗೋ ನಾಳೆ ಬೇರೆ ಸ್ವಾತಂತ್ರ್ಯ ದಿನಾಚರಣೆ ಅಲ್ವಾ? ಅಯ್ಯೋ, ಅವನ್ ಸಮಯ ಅವನ್ಗೆ ಫುಲ್ಲು ಅವಂದು ಖುಷಿಯೋ ಖುಷಿಯಲ್ಲಿದ್ದಾನ ಅವನು. ನಾಳೆ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲ ಆಚರಣೆ ಮಾಡ್ತಾರೆ ಅಂತ ಖುಷಿಯಾಗಿದ್ದಾನ ಅವನು. ಹುಡುಗರ ಹತ್ರ ಎಲ್ಲ ಹೋದ ಅವನು. ನಾನು ಇನ್ನೇನ್ ಮಾಡೋಣ, ಆಚೆ ಕಡೆನಾರು ಕೂತ್ಕೊಳ್ಳೋಣ ಒಂದ್ ಗಳಿಗೆ, ಒಳಗಡೆ ಕುಂತು ಕುಂತು ಬೇಸರ ಆಗೈತಂತ ಆಚೆ ಕಡೆ ಬಂದ್ ಕೂತ್ಕೊಂಡ್ಬಿಟ್ಟೆ ಕಂಡ ಮಗ. ನಡಿ ಒಳಗಡೆಗೆ ಹೋಗೋಣ ಇನ್ನೇನು. ಬಂದು ನೋಡಪ್ಪ ಸರೋಜಮ್ಮ. ಅವಾಗ್ಲಿ ನಾನು ಬರ್ಲಿಲ್ಲ ಬರ್ಲಿಲ್ಲ ಅಂತ ಕೇಳ್ತಿದ್ದೆ, ನೋಡ್ ಬಂದ್ಲು ಪಾಪ. ಅಮ್ಮಣಿ, ಎಲ್ಲ ಆಯ್ತೇನಮ್ಮ? ಸಂತೆಲೆಲ್ಲ ಸಾಮಾನುಗಳೆಲ್ಲ ತಗೊಂಬಂದೆ ತಾಯಿ? ಆ ಏನೇನು ತಗೊಂಬರ್ಬೇಕು? ದಿನಸಿ ಸಾಮಾನು, ಟೀ ಸೊಪ್ಪು, ಸಕ್ಕರೆ ಅವೆಲ್ಲ ಖಾಲಿ ಆಗೈತೆ. ಹಂಗೆ ತರಕಾರಿಗಳು ಬೇರೆ ತಗೊಂಬರ್ಬೇಕು ಅಂತ ಬೇರೆ ಹೇಳ್ತಿದ್ದೆ. ಸೊಪ್ಪು ಅವೆಲ್ಲ ತಗೊಂಬಂದೆನಮ್ಮ? ಏನಾರ ಮರ್ತಿರ್ತ ಬಂದ ತಗೊಂಬಂದ ಎಲ್ಲ?
ಇಲ್ಲ ಕಣಮ್ಮಮ್ಮ, ಎಲ್ಲ ತಗೊಂಬಂದಿದ್ದೀನಿ ಕಣಮ್ಮಮ್ಮ. ತರಕಾರಿ ಸೊಪ್ಪು ಇವೆಲ್ಲ ತಗೊಂಬಂದೆ. ಪಾಪಂಗು ತಿನ್ನಕ್ಕೂ ಪುರಿ ಖಾರ ಬೋಂಡ ಎಲ್ಲ ತಗೊಂಬಂದೆ ಮಾವ. ಏನಂದ್ರೆ ಟೊಮೊಟೊ ಹಣ್ಣು ಬೇಕಿತ್ತು ಕಣಮ್ಮಮ್ಮ, ಟೊಮೊಟೊ ಹಣ್ಣೆ ಮರ್ತು ಬಂದ್ಬಿಟ್ಟೆ ನಾನು. ಟೊಮೊಟೊ ಹಣ್ಣು ಕೊತ್ತಂಬರಿ ಸೊಪ್ಪು ಇವೆರಡು ಮರ್ತು ಬಂದೆ. ಆಮೇಕಿಂದ ಇನ್ನೇನ್ ಮಾಡೋಣಂತ ವಾಪಸ್ ಹೋಗಿ ತಗೊಂಬರೋಣಂತ ಹೋಗ್ತಿದ್ವು. ಅಷ್ಟ್ರಲ್ಲಿ ನೇತ್ರಕ್ಕೆ ತಗೊಂಡಿತ್ತು ಒಂದ್ 2 ಕೆಜಿ, ಅದ್ರಲ್ಲೇ 1 ಕೆಜಿ ಕೊಡ್ತು ಅತ್ಲಾಗಿ. ನಾಳೆ ನಾಡ್ದು ಯಾರು ಬಂದ್ರೆ ತಗೊಂಡು ಕೊಡ್ಬೇಕು ಅವಕ್ಕಂಗೆ, ಇನ್ನೇನ್ ಮಾಡೋಣ.
ಇಲ್ಲಿ ಬಿಡಮ್ಮ, ಏನು ಆಗಲ್ಲ. ಇವಾಗ ಸಾಮಾನುಗಳು ಹಂಗೆ ಸಂತೆಲಿ ಏನಾಗ್ಬಿಡುತ್ತಂದ್ರೆ ಒಂದ್ ಚೀಟಿಲಿ ಬರ್ಕೊಂಡು ಹೋಗ್ಬಿಟ್ರೆ ಸರಿ. ಇಲ್ಲ ಅಂದ್ರೆ ಏನಾಗ್ಬಿಡುತ್ತೆ, ಆ ಸಾಮಾನ್ ತಗೊಳೋದು ಈ ಸಾಮಾನ್ ತಗೊಳೋದು ಅದ್ರ ಮಧ್ಯದಲ್ಲಿ ಮರ್ತೇ ಹೋಗ್ಬಿಡ್ತೀವಿ. ನನಗೂ ಮೊದ್ಲೆಲ್ಲ ಹಂಗೆ ಆಗ್ತಿತ್ತು. ಇವಾಗ ಇವಾಗ ಅಂದ್ರೆ ವಾರ ವಾರ ತಗೊಂಬಂದು ತಗೊಂಬಂದು ಸಾಮಾನುಗಳೆಲ್ಲ ನನಗೆ ರೂಢಿ ಆಗೈತೆ ನೋಡುವ. ನಿಮ್ಮ ಅತ್ತೆ ಹೇಳ್ಬಿಟ್ರೆ ಆಯ್ತು, ಇಂಥ ಸಾಮಾನುಗಳು ಅಂದ್ರೆ ಹೋಗಿ ರಪ್ಪನ್ ತಗೊಂಬಂದ್ಬಿಡ್ತೀನಿ. ಇರ್ಲಿ ಕಣ್ ಬಿಡು, ಇವಾಗ ಎಲ್ಲ ಹೆಂಗ ಹೋಗಿ ಹೆಂಗ ತಗೊಂಬಂದಿದ್ಯಲ್ಲ ಸದ್ಯ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು.
ಸರಿ ಕಣಮ್ಮಮ್ಮ, ಆಯ್ತು ರೀ. ಹಾಲಾಕ್ ಬಂದ್ರ ನೀವು?
ಕಣೆ, ಹಾಲಾಕು ಬಂದಾಯ್ತು, ಎಲ್ಲ ಹಸುಗಳಿಗೆಲ್ಲ ಮೇವು ಹಾಕಿ ಇನ್ನೇನು ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನೇನು ಮೇವೆಲ್ಲ ಕಟ್ ಮಾಡಿಬಿಟ್ಟು ಎಲ್ಲ ಹಾಕಿ ಬಂದಿದ್ದೀನಿ. ಇನ್ನೇನು ಮಳೆ ಬೇರೆ ಬರ್ದಂಗೆ ಆಗ್ತೈತೆ, ಹಸುಗಳನ್ನೆಲ್ಲ ಇನ್ನೇನು ಮನೆ ಒಳಗೆ ಕಟ್ಟಾಕಿದ್ರೆ ಇನ್ನೇನು ಎಲ್ಲ ಕೆಲಸ ಮುಗ್ದಂಗೆ ಇನ್ನೇನು. ಅಪ್ಪಯ್ಯ ಇಲ್ದಿದ್ರೆ ಕೆಲಸ ಮಾಡ್ಲಿಲ್ಲ ಅಂದ್ರೆ ಒಂದೊಂದು ಸಖತ್ತು ಕೆಲಸ ಇರುತ್ತೆ ಕಣೆ. ಇವೇ ಬೇಜಾರಾಗಂಗೆ ಆಗ್ತೈತೆ. ಒಂದ್ರಿಟ್ಟು ಟೀನಾರ ಕಾಸ್ಕೊಂಬರ್ತೀಯ ಚಳಿಲ್ಗೂ ಅದಕ್ಕೂ?
ತಡಿ ಟೀ ಕಾಸ್ಕೊಂಬರ್ತೀನಿ. ಪುರಿ ಖಾರನು ಹಂಗೆ ಹಾಕೊಂಬರ್ತೀನಿ ಒಂದ್ ತಟ್ಟೆಲಿ.
ಮಣಿ, ನನಗೊಂದ್ರೇಟು ಟೀ ಮಾಡ್ಕೊಂಬ ಸಾಕು. ಹ್ಞೂ, ಆದ್ರೆ ಪುರಿ ಖಾರ ಏನು ಬೇಡ ಕಣಮ್ಮ, ನನಗೆ ಕೆಮ್ಮು ಬರ್ತೈತೆ. ಈ ಬೋಂಡ ಅವೆಲ್ಲ ತಿನ್ಬಿಟ್ರೆ ಮತ್ತೆ ಎಣ್ಣೆ ಐಟಮ್ ತಿರ್ಗಾ ಮತ್ತೆ ಕೆಮ್ಮು ಬಂದ್ಬಿಡುತ್ತೆ, ಮತ್ತೆ ಮತ್ತೆ ರಾತ್ರಿ ಎಲ್ಲ ಕೆಮ್ಮಿಂದ ಮತ್ತೆ ನಿದ್ದೆ ಬರೋಲ್ಲ, ಹಂಗಾಗ್ಬಿಡುತ್ತೆ. ನನಗೇನು ಬೇಡ, ಒಂದ್ ಈಟೆ ಇಟ್ಟು ಟೀ ಮಾಡ್ಕೊಂಬ ಸಾಕು, ಸರಿನಾ?
ಸರಿ ಕಣಮಮ್ಮ, ಆಯ್ತು, ಹಂಗೆ ಮಾಡ್ತೀನಿ ಕಣಿ ಹೇಳ್ರಿ. ಕಣಮಮ್ಮ, ಪಾಪ ಎತ್ಲಾಗೋದ ಕಾಣ್ತಾನೆ ಇಲ್ಲ.
ಯಾ ಪಾಪ ಹುಡುಗರ ಜೊತೆ ಎಲ್ಲ ಹೋದ ಕಣಮ್ಮ. ಹ್ಞೂ, ನಾಳೆ ಸ್ವಾತಂತ್ರ್ಯ ದಿನಾಚರಣೆ ಬೇರೆ ಅಲ್ವಾ? ಅಯ್ಯೋ ಅಯ್ಯೋ ಅಯ್ಯೋ, ಬಲು ಖುಷಿಯಾಗಿದ್ದಂಗೆ ಕಾಣ್ತಾ ಅವನಂತೂ. ಹ್ಞೂ, ನಾಳೆ ನಮ್ಮ ಸ್ಕೂಲ್ ತಾವ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತೀವಿ ಕಣ್ತಾತೋ ಅಂತ ಹೇಳ್ಕೊಂಡು, ಹ್ಞೂ, ಅದೇನೇನೇನೋ ಬೇಕು ತಗೋಬೇಕು ಅಂತ ಬೇರೆ ಹೋಗ್ತಿದ್ದ, ದುಡ್ಡು ಬೇರೆ ಇಸ್ಕೊಂಡು ಹೋದ. ಹ್ಞೂ, ಇರ್ಲಿ ಕಣ್ಬಿಡು. ಹ್ಞೂ, ಅವನ್ ಖುಷಿ ಅಂದ್ರೆ ಖುಷಿ.
ಕಣಮಮ್ಮ, ನಾವು ಓದ್ತಿರ್ಬೇಕಾದ್ರೆ ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಅಯ್ಯೋ ಅಯ್ಯೋ ಅಯ್ಯೋ, ಅದ್ರ ಸಡಗರ ಸಮಾರಂಭನೇ ಬೇರೆ ಐತೆ ಕಣಮಮ್ಮ, ಬಲು ಚೆನ್ನಾಗಿರೋದು. ಚಿಕ್ಕ ವಯಸ್ಸಿಂದೆಲ್ಲ ನೆನಪು ಬಂದ್ಬಿಡುತ್ತೆ ನಮ್ಗಂತೂ.
ವಾ, ಇದೇನಪ್ಪ ಅಲ್ಲ, ನಮ್ ಗೌಡ್ರು ನಮ್ ಶಂಕರಪ್ಪ ಬಂದ್ಬಿಟ್ರು ಮಂತಾವ. ಓಹೋ, ನನಗೆ ಹುಡ್ಕೊಂಡ್ ಬಂದಿರೋದು ಅನ್ಸುತ್ತೆ. ಹಾ ಗೌಡ್ರೆ, ಯಾವಾಗ ಇವಾಗ ಬಂದ್ರ? ಏನ್ಲ ಶಂಕರಪ್ಪ, ಏನ್ ಸಮಾಚಾರ? ಬೆಳಿಗ್ಗೆಯಿಂದಾನೇ ಕಾಣ್ತಿರಿಲ್ಲ.
ನೋಡಿ ಇವನು ಮಾತಾಡೋದು ಅಲ್ಲ ಕಳ್ಳ, ನಾನೇನೋ ಕಾಣ್ತಿದ್ದೀನಿ, ನೀನೇ ಕಾಣಿಸ್ತಿರ್ಲ ಕಣ್ ಹೇಳು. ಮನೆಯಿಂದ ಆಚೆ ಕಡೆ ಬಂದಿಲ್ಲ. ಆ ಎಲ್ಲಿ ತೋಟತಾವ್ಲು ಬಂದಿಲ್ಲ, ಹೊಲತಾವ್ಲು ಬಂದಿಲ್ಲ ಇವತ್ತು, ಏನ್ ಸಮಾಚಾರ?
ಏನ್ ಮಾಡೋದು, ಹುಷಾರಿಲ್ಲ. ಅದಕ್ಕೆ ನಮ್ಮ ಹುಡ್ಗ ಬೈದ್ಬಿಟ್ಟು ಎಲ್ಲ ಹೋಗೋದ್ ಬೇಡ ಕಣಪ್ಪ ಮಳೇಲಿ ಅಂತ ಹೇಳಿದ್ರು. ಅದಕ್ಕೆ ಮಂತಾವಲೆ ಇದೀನಿ. ಹ್ಞೂ.
ಗೊತ್ತು ಕಣ್ ಹೇಳು. ಹ್ಞೂ, ಹುಷಾರಿಲ್ವಂತೆ ಅಲ್ವಲ್ಲ ರಂಗಪ್ಪ, ನಿನಗೆ ಮೊನ್ನೆನೆ ಬಡ್ಕಂಡೆ ತಾನೇ ನಿನಗೆ. ಮಳೆಲೆಲ್ಲ ನೆನೆಯಕ್ ಹೋಗ್ಬೇಡ ಕಣ್ಲ, ಬೇಗ ಹೋಗ್ಬಿಡು ಮನೆಗೆ. ಹುಷಾರಿಲ್ದಲೇ ಇದ್ರು ಯಾಕೆ ತೋಟದ ಕಡೆ ಹೊಲತಾವ್ಲೆಲ್ಲ ಅಡ್ಡಾಡ್ತಿರ್ತೀಯ, ತಿರ್ಗಾಡ್ತಿರ್ತೀಯ? ಆ ಇರ್ಲ ಮಂತವ ಅಂತ ಹೇಳಿದ್ರೆ ಮಾತು ಕೇಳ್ತೀಯ ನೀನು? ನೋಡಿ ಇವಾಗ ನಾನು ಅಂದಂದಾಗೆ ಜ್ವರ ಬಂದ್ಬಿಟ್ಟೈತೆ ನಿನಗೆ.
ಏನ್ ಮಾಡೋದು ಸುಮ್ಕಿರು ಗೌಡ್ರೆ. ಮಾತಾಡ್ಸ್ಕೊಂಡು ಹೋಗಕ್ ಬಂದ್ರಿ ಅಂದ್ರಿ? ಮೂಕಂಡ ರಂಗಪ್ಪ, ಮಾತಾಡ್ಸ್ಕೊಂಡು ಹೋಗೋಣ ಅಂತಂದ್ರೆ ಬಂದು ಕಣಪ್ಪ, ಇನ್ನೇನ್ ಮಾಡೋಣ? ಆ ನೀನ್ ನೋಡಿದ್ರೆ ನೀನು ಕಾಯಿಲೆ ಆಗಿ ಮಂತಾವ್ ಕುಂತಿದ್ದಲ್ಲ, ನಮ್ಗಂತೆ ದಿನಾಲೂನು ತೋಟತ್ತಾವಲ ಈ ಅಂಗಡಿ ಮಂತಾವ ಅಲ್ಲಿ ಇಲ್ಲಿ ಒಟ್ಟು ಕೂತ್ಕೊಂಡು ಮಾತಾಡಿ ಮಾತಾಡಿ ರೂಢಿ ಆಗ್ಬಿಟ್ಟಿರೋದಕ್ಕೂ ಅದಕ್ಕೂ. ಹ್ಞೂ, ನೀನ್ ಕಾಣಿಲ್ಲ ಅಂದ್ರೆ ಬಲು ಬೇಜಾರ್ ಅನ್ಸ್ಬಿಡುತ್ ಕಣಪ್ಪ. ಅದಕ್ಕೆ ಒಂದ್ ಗಳಿಗೆ ಅಡ್ಡ ಆಡ್ಕೊಂಡು ಹೊಲತ್ತಾವ ತೋಟತಾವೆಲ್ಲ ಹೋಗಿ ಹಿಂಗೆ ನಿನಗ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದು. ಹ್ಞೂ, ನೀನು ಒಂದ್ ಕೆಲಸ ಮಾಡು, ಇನ್ನೂ ಒಂದ್ 2-3 ದಿವಸ ಎಲ್ಲೂ ಆಚೆ ಕಡೆ ಎಲ್ಲೂ ಹೋಗಕ್ ಹೋಗ್ಬೇಡ. ಮಳೆ ಬೇರೆ ಬರ್ತೈತಿ, ಥಂಡಿ ಗಾಳಿಲಿ ತಿರ್ಗಾ ಮತ್ತೆ ತಲೆನೋವು ಜ್ವರ ಶುರು ಆದತು ಮತ್ತೆ. ಇಲ್ಕಂಡ್ರಿ ಗೌಡ್ರೆ, ಇವಾಗೆಲ್ಲ ಆರಾಮಾಗಿದ್ದೀನಿ. ಹ್ಞೂ, ನಿನ್ನೆ ಒಂದ್ ರೇಟು ಎಲ್ಲ ಒಂದ್ ಸ್ವಲ್ಪ ಜ್ವರ ತಲೆನೋವು ಬಂತು, ಆಟೆಯ ಮೈಕೈ ನೋವು ಆಗಿತ್ತು. ಇವಾಗ ಆರಾಮಾಗಿದ್ದೀನಿ ಕಣ್ರಿ ಗೌಡ್ರೆ, ಏನೇನು ಆಗಿಲ್ಲ, ಜ್ವರ ಎಲ್ಲ ಬಿಟ್ಟೈತೆ. ಏನಂದ್ರೆ ಒಂದ್ ಈಟೆ ಇಟ್ಟು ಕೆಮ್ಮು ಆಟೆಯ, ಅಷ್ಟ್ ಬಿಟ್ರೆ ಇನ್ನೇನ್ ಇಲ್ಕಂಡ್ರಿ ಗೌಡ್ರೆ, ಆರಾಮಾಗಿದ್ದೀನಿ. ಪಾಪ ನಮ್ ಗೌಡ್ರಿಗೂನು ಶಂಕರಪ್ಪಂಗೂನು ಕೂತ್ಕೊಳಕ್ಕೆ ಕುರ್ಚಿ ತಗೊಂಬ ಹೋಗ್ಲ ಮಗ ಬೇಗ. ಹ್ಞೂ, ಪಾಪ ನಿನ್ಕಂಡೆ ಇದಾರೆ.
ಬೇಡ ಕಣ್ ಸುಮ್ನಿರು, ಇನ್ನೇನು ಹೋಗ್ತೀವಲ್ಲ, ಒತ್ತಾಯ್ತು ನಮ್ಗೂನು ಮಂತವ್ ಕೆಲ್ಸಗಳಿದಾವೆ. ಹ್ಞೂ.
ಸುಮ್ಮಕ್ ನಿನ್ಕೊಳ್ಳ. ಹಬ್ಬ ಇವಾಗಿನೂ ಬಂದಿನ ಅಲ್ಲೇ ಹೋಗ್ತಾನಂತೆ ಇವನು. ನಿನ್ಕಳ್ ಸುಮ್ಕೆ ಒಂದ್ ಗಳಿಗೆ.
ಪಾಪ ಹೊಡೋಗ್ಲ. ಅಮ್ಮನಿಗೆ ಹೇಳ್ಬಿಟ್ಟು ಸರೋಜಮ್ಮಂಗೆ ಹೇಳ್ಬಿಟ್ಟು ಮೊದಲಿಟ್ಟು ಗೌಡ್ರು ಶಂಕರಜ್ಜ ಬಂದಾರೆ, ಟೀ ಕಾಸ್ಕೊಂಬರೋದು ಕೇಳು ಹೋಗು ಬೇಗ. ಹ್ಞೂ, ಅಪರೂಪಕ್ಕೆ ಬಂದಿದ್ದಾರೆ ಗೌಡ್ರು ಶಂಕರಪ್ಪ. ಏನೇ ಇವಳೆ ಇವಳೆ, ಗೌಡ್ರು ಶಂಕರಜ್ಜ ಬಂದಾರೆ, ಅವ್ರಿಬ್ರಾಳ್ಗೂ ಸೇರಿಸಿ ಟೀ ಇಟ್ಕೊಂಬ. ಹ್ಞೂ.
ಸರಿ ರೀ, ಆಯ್ತು. ಬಂದೆ ತಡೀರಿ. ಅವಾಗ್ಲೇ ಗೊತ್ತಾಯ್ತು, ಗೌಡ್ರು ಶಂಕರಜ್ಜ ಬಂದಿದ್ದು, ತಗೊಂಡ್ ಬರ್ತಿದ್ದೀನಿ ನಾನು.
ನಮ್ಮ ಹುಡುಗಿಗೂ ಬಲು ಕೆಲಸ ಆಗ್ಬಿಟ್ಟೈತ್ ಕಣ್ರಿ ಗೌಡ್ರೆ, ಏನ್ ಮಾಡ್ತೀರಾ? ಹ್ಞೂ, ನಮ್ಮ ಅಜ್ಜಿ ಬೇರೆ ಊರಿಗೆ ಹೋಗಿದ್ದಾರೆ, ನಮ್ಮ ಮಗನ ಹತ್ರ ಹೋಗಿದ್ದಾರೆ, ಕಿರಿಯವನ ಹತ್ರ. ಹಂಗಾಗಿ ಪಾಪ ನಮ್ಮ ಹುಡುಗಿ ಸರೋಜಮ್ಮಂಗೂ ಬಲು ಕೆಲ್ಸ. ಹ್ಞೂ, ಇರ್ಲಿ ಬಿಡ್ಲಾ ರಂಗಪ್ಪ, ಏನು ಆಗಲ್ಲ ಇವಾಗ. ಹ್ಞೂ, ಪಾಪ ಅಪರೂಪಕ್ಕೆ ಹೋಗೈತೆ ಗೌರಜ್ಜಿ, ಹೋಗ್ ಬರ್ಲಿ ಕಣ್ಬಿಡು. ಹ್ಞೂ.
ಅಮ್ಮಣಿ, ನನಗೆ ಟೀ ಕುಡಿಯಕ್ಕಿಂತ ಮುಂಚೆ ಒಂದ್ ಕಪ್ಪು ನೀರ್ ತಗೊಂಬ ಹೋಗಮ್ಮ. ಹ್ಞೂ, ಮಧ್ಯಾಹ್ನ ಹೊಲ್ತಾವ್ ಹೋಗಿದ್ದು ತೋಟತಾವ, ಆ ಕಡೆಯಿಂದ ಎಲ್ಲ ತಿರ್ಗಾಡ್ಕೊಂಡ್ ಬಂದಿದ್ದು, ನೀರೇ ಕುಡ್ದಿಲ್ಲ ಕಣಮ್ಮ ಒಂದ್ ತೊಟ್ಟುನು. ಹ್ಞೂ, ಒಂದ್ ಕಪ್ಪು ನೀರ್ ತಗೊಂಬ ಮೊದ್ಲು, ಆಮೇಕಿಂದ ಟೀ ಕುಡಿತೀನಿ.
ಸರಿ ಶಂಕರಜ್ಜ, ತಗೊಂಬರ್ತೀನಿ ಕಣಿ ಹೇಳ್ರಿ. ಸರಿ, ನಾನು ಟೀ ಕೊಡ್ತೀನಿ, ಒಂದ್ರೇಟು ಹೋಗ್ಬಿಟ್ಟು ನೀರ್ ತುಂಬ್ಕೊಂಬಂದ್ ಕೊಡ್ತೀರಾ? ಹಾ ಶಂಕರಜ್ಜಂಗೆ.
ಸರಿ ಕಣೆ, ಆಯ್ತು ಹೇಳು, ಹೋಗಿ ತುಂಬ್ಕೊಂಬರ್ತೀನಿ ತಡಿ. ಹ್ಞೂ, ಮೊದ್ಲೇ ನಾವು ನೀರ್ ಕೊಡ್ಬೇಕಿತ್ತು ಬಂದ ತಕ್ಷಣ, ನಾವೇ ಕೊಟ್ಟಿಲ್ಲ. ಹ್ಞೂ, ಇರ್ಲಿ ಬಿಡು, ಹೋಗಿ ತುಂಬ್ಕೊಂಬರ್ತೀನಿ. ಅಲ್ಲಲ್ಲ ರಂಗಪ್ಪ, ತಿರ್ಗಾ ಹೋಗ್ಬಿಟ್ಟು ಇನ್ನೊಂದ್ಸಲಿ ಆಸ್ಪತ್ರೆಗೆ ತೋರ್ಸ್ಕೊಂಬಂದಿದ್ರೆ ಆಗ್ತಿರಲ್ವೇ ನಾವು? ಹ್ಞೂ, ಒಂದೇ ಒಂದ್ಸಲಿ ಹೋಗ್ಬಿಟ್ಟು ಇವಾಗ ಹಿಂಗೆ ಉಳ್ಕೊಂಬಿಟ್ರೆ ಆಗುತ್ತಾ? ಒಂದ್ 2-3 ದಿವಸ ಕಂಟಿನ್ಯೂಸ್ ಆಗಿ ಹೋಗ್ಬೇಕು ಆಸ್ಪತ್ರೆಗೆ, ಡಾಕ್ಟ್ರ್ ಎಲ್ಲ ತೋರಿಸ್ತಿರ್ಬೇಕು, ಅವಾಗ ಅವು ಕಾಯಿಲೆಗಳು ಹುಷಾರಾಗುತ್ತೆ. ಹ್ಞೂ, ನೀನ್ ಇತ್ಲಾಗಿ ಆಸ್ಪತ್ರೆಗೂ ಹೋಗಲ್ಲ, ಇತ್ಲಾಗಿ ರೆಸ್ಟ್ ತಗೊಳಲ್ಲ ಅಂತೀಯ. ಮಾತ್ರೆ ನುಂಗ್ತಿರ್ತೀಯ, ಆಸ್ಪತ್ರೆಗೂ ಹೋಗ್ತಿರ್ತೀಯ, ತಿರ್ಗಾ ಹೊಲದಲ್ಲಿ ತೋಟದಲ್ಲಿ ಕೆಲಸ ಮಾಡ್ತಿದ್ರೆ ಕಾಯಿಲೆ ಹುಷಾರಾಗಂದ್ರೆ ಎತ್ಲಾಗಿಂದ ಆಗುತ್ತೆ ಹೇಳು? ಡಾಕ್ಟ್ರ್ ಹೆಂಗ್ ಹೇಳ್ತಾರೋ ಹಂಗ್ ಮಾತ್ ಕೇಳ್ಬೇಕು ರಂಗಪ್ಪ. ಹ್ಞೂ. ಇಲ್ಲ ಕಣಿ ಹೇಳ್ರಿ ಗೌಡ್ರೆ, ಹ್ಞೂ ಇವಾಗ ಆರಾಮಾಗಿದ್ದೀನಿ. ಹಂಗೇನಾದ್ರೂ ತಿರ್ಗಾ ಜ್ವರ ಗಿರ ಏನಾದ್ರು ಬಂತು ಅಂದ್ರೆ ಬೇಕಾದ್ರೆ ಇನ್ನೊಂದ್ಸಲಿ ಆಸ್ಪತ್ರೆಗೆ ತೋರ್ಸ್ಕೊಂಬರ್ತೀನಿ ಕಣಿ ಹೇಳ್ರಿ. ಹ್ಞೂ, ಡಾಕ್ಟ್ರು ಹೇಳ್ ಕಳ್ಸಿರು, ಸ್ವಲ್ಪ ರೆಸ್ಟ್ ಮಾಡ್ಬೇಕು, ಸುಧಾರಿಸ್ಕೋಬೇಕು, ಎಲ್ಲೂ ಹೋಗ್ಬಾರ್ದು ಅಂತ. ಹಂಗಾಗಿ ಎತ್ಲಾಗೂ ಏನು ಹೋಗ್ತಿಲ್ ಕಣ್ರಿ ಗೌಡ್ರೆ, ಬೆಳಿಗ್ಗೆಯಿಂದ ಎಲ್ಲೂ ಹೋಗಿಲ್ಲ. ಹ್ಞೂ.
ಸುಮ್ ಕೂಕಳಲೇ, ನೀನ್ ಹಂಗಂತ ಹೇಳ್ತೀಯ ಅಲ್ಲೇ, ಯಾರಿಗೂ ಗೊತ್ತಿಲ್ದಂಗೆ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ತಿರ್ಗಾಡ್ಕೊಂಡ್ ಬಂದ್ಬಿಡ್ತೀಯ ಹೊಲತ್ತಾವ್ಲೋ ಎಲ್ಲಾರು. ಹ್ಞೂ, ಹಿಂಗ್ ಹೇಳ್ತಾನೆ ಇರ್ತೀಯ, ಹೋಗ್ತಾನೆ ಇರ್ತೀಯ ನೀನು.
ನೋಡ ನೋಡ ನಮ್ ಶಂಕರಪ್ಪ ಮಾತಾಡ್ದು ಸುಮ್ಕಿಲ್ಲ ಶಂಕರಪ್ಪ, ಎಲ್ಲೂ ಹೋಗಲ್ಲ.
ಕಣ್ ಶಂಕರಜ್ಜ, ನೀನಾದ್ರೂ ಒಂದ್ ರೇಟು ಹೇಳ್ ಶಂಕರಜ್ಜ ಮಾಮಂಗೆ. ಹ್ಞೂ, ನಾವು ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ ನಮ್ಗೂನು, ನಮ್ ಮಾತೇ ಕೇಳಲ್ಲ ಅಂತಾರೆ.